ಅವ್ನು ಶಾಲಿಗೆ ಬಂದ ಗ್ಯಾರಂಟಿ. ಯಾಕಂದ್ರೆ ನಾ ಹೇಳಿದ್ದೆ ಹೇಳ್ತಾನ. ಯಾವ ಶಾಲಿಗೆ ಬಂದಿದ್ದಿಲ್ಲ, ಮೂರು ವರ್ಷದ ಹುಡುಗ, ಅವ ಕೇಳಿದ ನಾ ಈಗ. ಅವ ಏನ್ ಹೇಳಿದ ಗೊತ್ತಾ? ಅದು ಕಲ್ಲಂಗಡಿ ಹಣ್ಣ್ರಿ, ಅದು ಚಂದಪ್ಪ ರೀ, ಅದು ಸೂರ್ಯ ರೀ, ಅದು ಬಳಿ ರೀ, ಅದು ರೊಟ್ಟಿ ರೀ. ಎಷ್ಟು ಹೇಳಿದವ, ಎಷ್ಟು ದುಡ್ಡನ್ನು ಅವ ಇಷ್ಟು ಹೇಳಿದ. ನಾವು ಸಾಲಿಗೆ ಬಂದವ್ರು ಏನ್ ಹೇಳಿದ್ವಿ? ಸರ್ಕಲ್ ಮುಗ್ದ ಹೋತ. ಅಂದ್ರೆ ಲಿಮಿಟೇಷನ್ ಹೆಂಗಾಗ್ತಾ ಇದೆ ಹಂಗಾರೆ. ಇನ್ನೊಂದು ಹಾಕಿದೆ ನಾನು ಹಿಂಗ, ಇದು ಏನಂತ ಕೇಳಿದೆ. ಅವ ಹೇಳಿದ, ಇದು ರೊಟ್ಟಿ, ಇದು ಪುರಿ ಅನ್ನವ. ನಾವು ಏನು ಅಂತೀವಿ? ದೊಡ್ಡದ ಇದು ಸಣ್ಣದಂತೀವಿ. ನಾವು ಸಾಲಿಗೆ ಹೋದ್ವಿ. ಮೂರನೇ ಮತ್ತೆ ಇದಕ್ಕೂ ಸಣ್ಣದೊಂದು ಹಾಕಿದೆ. ಇದು ಏನಂದೆ? ಇದು ರೊಟ್ಟಿ ರೀ, ಇದು ಪುರಿ ರೀ, ಇದು ಉಂಡಿ ರೀ ಅಂತ. ನೋಡ್ರಿ, ಮೂರು ಸರ್ಕಲ್ನಾಗ ಇನ್ಯಾರು ಉಂಡಿ ಕುಡ್ಸಿರಿ ಎಷ್ಟು ಹಾಕಾವು? ಉಂಡಿ ಕುಡಿಸ್ಬ್ಯಾಡ್ರಿ, ಬ್ಯಾರೆನಾರ ಇಡ್ಬೇಕ್ರಿ, ಬ್ಯಾರೆನ ತಿನ್ಬೇಕ್ರಿ ನಾವು. ಆಯ್ತಪ್ಪ, ಇಲ್ಲೊಂದು ಉಂಡೆ, ಇದು ಒಂದು ಉಂಡೆ,
ಏನು ಮಾಡಿ ತಳಗಿಳಿ ತಳಗೆ ಹಿಂದೆ ತಳಗೂಡು.
ಹೌದಲ್ಲ? ಈ ಉಂಡಿ ಮೇಲೆ ಒಂದು ದ್ರಾಕ್ಷಿ ಇಟ್ಟಿವಿ, ಇದ್ರ ಮ್ಯಾಗ ದ್ರಾಕ್ಷಿ ಇಟ್ಟಿವಿ. ಈಗೇನಾತ? ಉಂಡಿ ಹೋದ್ರಿ ಅನ್ನ. ಯಾಕ? ಇವು ಎರಡು ಕಣ್ಣು ರೀ, ಇದು ಮೂಗ್ರಿ, ಇದು ಬಾಯಿ ರೀ, ಇದೊಂದು ಕಿವಿ ರೀ, ಇದೊಂದು ಕಿವಿ ರೀ. ಟ್ಯಾಡಿ ಬೇರ್ ಆಯ್ತ್ರಿ, ಹೌದಲ್ರಿ? ಕರಡಿ ಮಾರಿ ಆತಲ್ರಿ. ಮತ್ತ ಆಗಳ ಉಂಡು ಕಂಡ, ಪುರಿ ಕಂಡ ಐತಿ, ರೊಟ್ಟಿ ಕಂಡ ಐತಿ. ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಹೆಂಗೆ ನೀವು ವಿಚಾರ ಮಾಡ್ಕೊತ ಹೋಗ್ತೀರಿ ಹಂಗೆ ಎಕ್ಸ್ಟ್ರಾರ್ಡನರಿ ಬ್ರಿಲಿಯಂಟ್ ಇದ್ದೀರಿ. ಅದನ್ನ ಟೀಚರ್ ಸ್ಕೂಲ್ನಾಗ ಏನ್ ಮಾಡ್ತಾರ, ಯಾವ್ಯಾವ ಹುಡುಗನಲ್ಲಿ ಏನೇನದ ಅನ್ನೋದನ್ನ ಹೊರಗೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾರ.